La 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 la. ನಗುವ ನಯನ ಮಧುರ ಮೌನ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ದೀಪಾ ಸಂತೋಷ್. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದ್ಬಿಟ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಿಂದಿನ ದಿನ ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀವಿ ಅನ್ನೋದನ್ನ ಈ ವ್ಲಾಗಲ್ಲಿ ತೋರಿಸ್ತೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ತುಂಬಾನೇ ಪ್ರಿಪ್ರೇಷನ್ ಇರುತ್ತೆ ಹಿಂದಿನ ದಿನ ಮಾಡ್ಕೊಳ್ಳೋಕ್ಕೆ. ಸೊ ಅದನ್ನು ಎಲ್ಲದನ್ನು ಈ ವರ್ಷ ನನ್ನ ಮಗಳನ್ನ ಇಟ್ಕೊಂಡು ಮಾಡ್ಕೊಳ್ಬೇಕು. ನಾವು ಹಿಂದಿನ ದಿನ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೊಳ್ತೀವಿ ಅನ್ನೋದನ್ನ ಈ ವ್ಲಾಗಲ್ಲಿ ತೋರಿಸ್ತೀನಿ. ಇಲ್ಲಪ್ಪ ಬನ್ನಿ, ಇವತ್ತು ನಾನು ಯಾವ ರೀತಿ ಸೀರೆನ ಉಡಿಸ್ತೀನಿ ಅನ್ನೋದನ್ನ, ಅಮ್ಮನವ್ರಿಗೆ ಸೀರೆನ ಯಾವ ರೀತಿ ಉಡಿಸ್ತೀನಿ ಅನ್ನೋದನ್ನ ತೋರಿಸ್ತೀನಿ. ಸೊ ಹೋಗೋಣ ಬನ್ನಿ. ಇವಾಗ ನೋಡ್ಬೋದು, ಇಲ್ಲಿ ನಾನು ಮೊನ್ನೆ ಯಲಹಂಕದಲ್ಲಿ ತೊಗೊಂಡು ಬಂದಿರೋ ಸೀರೆಯಲ್ಲಿ ಮೂರು ಸೀರೆಯಲ್ಲಿ ಯಾವುದು ಉಡಿಸ್ಲಿ ಅಂತ ಕೇಳಿರುವಾಗ ನಮ್ಮ ಮಮ್ಮಿ ಹೇಳಿದರು ಗ್ರೀನೇ ಉಡಿಸು, ಚೆನ್ನಾಗಿ ಕಾಣಿಸುತ್ತೆ ಲಕ್ಷ್ಮಿಗೆ ಅಂತ. ಸೊ ಅದಕ್ಕೇ ನಾನು ಬ್ಲೌಸ್ ಕಟ್ ಮಾಡ್ತೀಯಾ ಅಂತ ನಮ್ಮ ಮಮ್ಮಿನ ಕೇಳ್ತಾ ಇದ್ದೆ. ಸರಿ ಆಯಿತು, ನಿನಗೆ ಬೇಕು ಅಂದರೆ ಕಟ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು, ಕಟ್ ಮಾಡಿ ಕೊಡಿ ಅಂತ ಹೇಳಿಬಿಟ್ಟು ಕಟ್ ಮಾಡಿಸ್ಕೊಂಡೆ. ಇದು ಬಂದುಬಿಟ್ಟು ಸ್ವಲ್ಪ ಶಿಫಾನು, ಆಮೇಲೆ ಇದು ಸ್ವಲ್ಪ ಸಿಲ್ಕು ಕೂಡ ಮಿಕ್ಸ್ ಆಗಿದೆ. ಸಾಫ್ಟಾಗಿದೆ, ಚೆನ್ನಾಗಿದೆ, ನೆರಿಗೆನೂ ಸಖತ್ತಾಗಿ ಕೂರುತ್ತೆ. ನೋಡ್ಬೋದು ನಮ್ಮ ಮಮ್ಮಿ ಎಷ್ಟು ಚೆನ್ನಾಗಿದೆ ಸೀರೆ ಅಂತ ಹೇಳ್ತಾಯಿದ್ರು. ಹಾಗೆ ಬ್ಲೌಸ್ ಪೀಸ್ ಕೂಡ ಕಟ್ ಮಾಡ್ತಾಯಿದ್ವಿ ನಾನು ನಮ್ಮ ಮಮ್ಮಿ ಮಾತಾಡಿಕೊಂಡು. ಸಖತ್ತಾಗಿದೆ ಸೀರೆ ಮಾತ್ರ. ಇವಾಗ ಟೈಮ್ ಬಂದುಬಿಟ್ಟು ನಾನು ಸೀರೆ ಉಡ್ಸೋ ಟೈಮಲ್ಲಿ ಲೆವೆನ್ ಓ ಕ್ಲಾಕ್ ಆಗಿತ್ತು. ಅದನ್ನೇ ನಾನು ನಿಮಗೆ ಟೈಮ್ನ ಹೇಳ್ತಾ ಇದ್ದೆ. ಈ ವರ್ಷನೇ ಲೇಟ್ ಆಗಿದ್ದು. ಪ್ರತಿ ವರ್ಷವೂ ನಾನು ಹತ್ತು ಗಂಟೆ ಹತ್ತುವರೆ ಅಷ್ಟೊತ್ತಿಗೆ ಉಡಿಸ್ಬಿಟ್ಟು ನಾನು ಮಲ್ಕೊಳ್ತಾ ಇದ್ದೆ. ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಎದ್ಬಿಟ್ಟು ಪೂಜೆ ಮಾಡೋ ಶಾಸ್ತ್ರನ ಮಾಡ್ತಾಯಿದ್ವಿ ನಾನು ನಮ್ಮ ಮಮ್ಮಿ. ಈ ವರ್ಷನೇ ನೋಡಿ ತುಂಬಾ ಲೇಟ್ ಆಗಿದ್ದು. ಲೆವೆನ್ ಓ ಕ್ಲಾಕ್ ಹಾಗೆ ಸೀರೆ ಉಡ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ. Because ನನ್ನ ಮಗಳಿಗೋಸ್ಕರನೇ ಎಲ್ಲ ಬ್ಲೌಸ್ ಕಟ್ ಮಾಡಿ ಸೀರೆನ ಪಟ ಪಟ್ ಅಂತ ಉಡಿಸ್ಬಿಟ್ಟು ಆ ನೆರಿಗೆನ ಹೊಯ್ತಾ ಇದ್ದೆ. ತುಂಬಾ ಚೆನ್ನಾಗಿ ಬಂತು, ಟ್ರಸ್ಟ್ ಮೀ. ಫುಲ್ ಎಂಡ್ವರೆಗೂ ವೀಡಿಯೋನ ನೋಡಿ ಯಾವ ರೀತಿ ನಾನು ಮಾಡಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಇವಾಗ ಟೈಮ್ ಬಂದುಬಿಟ್ಟು ಹನ್ನೊಂದು ಗಂಟೆ ಆಗಿದೆ ನೈಟು. ನನ್ನ ಮಗಳು ಮಲ್ಕೊಂಡಿದ್ದಾಳೆ. ನಾನು ನಮ್ಮ ಮಮ್ಮಿ ಸೀರೆ ಉಡಿಸ್ತಾ ಇದ್ದೀವಿ ಇವಾಗ.
ನೋಡಿ, ಇಷ್ಟು ಸೆರಗಿಗೆ ಬಿಟ್ಕೋತೀನಿ ಈ ರೀತಿ. ಆಮೇಲೆ ನೋಡು, ಇದಕ್ಕೆ ಇವಾಗ ಫೋಲ್ಡ್ ಮಾಡ್ಕೊಂಡಿದ್ದೀನಲ್ವ, ಈ ರೀತಿ ನೀಟಾಗಿ ಫಿನಿಶ್ ಮಾಡಿಕೊಂಡು ಇದನ್ನು ಪಿನ್ ಹಾಕ್ಕೊಂಡಿದ್ದೀನಿ. ನೋಡಿ, ನೀಟಾಗಿ ಈ ರೀತಿ ಪಿನ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನೆರಿಗೆ ಹೊಯ್ಕೊಂಡು ಇದನ್ನ ಕಟ್ಕೊಂಡಿದ್ದೀನಿ. ಇವಾಗ ನೀಟಾಗಿ ಪ್ಲೇಟ್ಸ್ನ ಮಾಡ್ಕೊಂಡಿದ್ದೀನಿ. ನೋಡಿ, ಸೀರೆ ಇಷ್ಟು ಮೆತ್ತಗೈತೆ. ಪ್ರತಿ ವರ್ಷ ಸಿಲ್ಕ್ ಸೀರೆನೇ ತಗೊಬರ್ತಾ ಇದ್ನಲ್ಲ, ಈ ರೀತಿ ನೀಟಾಗಿ ಮಾಡಿಕೊಂಡೆ. ಹ್ಞೂ ಜಸ್ಟು ಇಲ್ಲಿಗೊಂದು ಪಿನ್ ಹಾಕ್ಕೊಳ್ತೀನಿ.
ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಿಂದಿನ ದಿನಾನೇ ರೆಡಿ ಮಾಡ್ಕೊಂಡು ಬಿಡ್ತೀನಿ. ಪ್ರತಿ ವರ್ಷವೂ ಹೀಗೆ ಮಾಡ್ತೀನಿ. ಯಾಕಂದರೆ ನನಗೆ ಸೀರೆ ಉಡ್ಸೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರನೇ ನಾನು ಹಿಂದಿನ ದಿನವೇ ಸೀರೆ ಎಲ್ಲ ಪ್ಲೇಟ್ಸ್ ಎಲ್ಲ ಮಾಡಿಕೊಂಡು ಸೀರೆ ನೆರಿಗೆ ಎಲ್ಲ ಮಾ ಹೊಯ್ಕೊಂಡು ನೀಟಾಗಿ ಸೀರೆ ಉಡ್ಸೋದು ಇದೆಲ್ಲದನ್ನು ಹಿಂದಿನ ದಿನವೇ ಮಾಡ್ತೀನಿ. ಹಾಗೆ ಕಳಶನೂ ಕೂಡ ನೋಡ್ಬೋದು, ಬೆಳ್ಳಿದು ಮೇಲುಗಡೆ ಕಳಶನ ಇಟ್ಟಿದ್ದೀನಿ. ಕೆಳಗಡೆ ಬಂದುಬಿಟ್ಟು ಬಿಂದಿಗೆ, ಅದು ನೀರು ಹಾಕಿಬಿಟ್ಟು ಇಟ್ಟಿರ್ತೀವಿ. ಅದರಲ್ಲಿ ಏನೆಲ್ಲ ಹಾಕಿರ್ತೀನಿ ಅಂತಂದರೆ ಕಳಶಕ್ಕೆ ಅರಿಶಿನ, ಕುಂಕುಮ, ಒಂಬತ್ತು ಅಕ್ಕಿ ಕಾಳು, ಒಂದು ರುಪಿ ಕಾಯಿನು, ಹಾಗೆ ಲವಂಗ ಮತ್ತು ಏಲಕ್ಕಿನ ಹಾಕಿಬಿಟ್ಟು ಮೇಲೆ ಕಾಯಿನ ಇಡ್ತೀವಿ. ಎಲೆ ಇಟ್ಬಿಟ್ಟು ಕಾಯಿನ ಇಡ್ತೀವಿ. ಐದು ವೀಳ್ಯದೆಲೆನ ಇಡ್ತೀವಿ. ಅದಾಗಿದ್ದ ಮೇಲೆ ಬೆಳ್ಳಿ ಮುಖವಾಡನ ಯೂಶ್ವಲಾಗಿ ಎಲ್ಲರೂ ಬೆಳ್ಳಿ ಮುಖವಾಡನ ಹಾಕ್ತಾರೆ. ನನಗೆ ಮಣ್ಣಿನ ಮುಖವಾಡನೇ ತುಂಬಾ ಶ್ರೇಷ್ಠವಾಗಿದ್ದು ಅಂತ ನಾನು ಮಣ್ಣಿನ ಮುಖವಾಡನೇ ಇಡ್ತೀನಿ. ಬೆಳ್ಳಿ ಮುಖವಾಡನ ತೊಗೊಳ್ಬೋದು, ಬಟ್ ನನಗೆ ಯಾಕೋ ಅದು ವೈಟಾಗಿ ಅನಿಸುತ್ತಲ್ವ, ಅಷ್ಟು ಚೆನ್ನಾಗಿ ಕಾಣಿಸಲ್ವೇನೋ ಅಂತ ಹೇಳಿಬಿಟ್ಟು ಅಲಂಕಾರ ಎಲ್ಲ ಮಾಡಿದರೆ ಚೆನ್ನಾಗಿ ಕಾಣಿಸುತ್ತೆ ಬೆಳ್ಳಿ ಮುಖವಾಡ. ಬಟ್ ನನಗೇನೋ ಇಷ್ಟ ಆಗಿಲ್ಲ ಅದು, ಅದಕ್ಕೋಸ್ಕರನೇ ತೊಗೊಂಡಿಲ್ಲ. ನೆಕ್ಸ್ಟ್ ಇಯರ್ ನೋಡೋಣ. ನಿಮಗೆ ಯಾವುದು ಮುಖವಾಡ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದನ್ನ ಕಾಮೆಂಟ್ ಮಾಡಿ. ಸೊ ನಾವು ಬೆಳ್ಳಿ ಮುಖವಾಡನ ಇದಕ್ಕೇ ಇಟ್ಟಿರಲಿಲ್ಲ ಅಷ್ಟೇ, ಬಿಟ್ಟರೆ ಇನ್ನೇನಿಲ್ಲ, ಚೆಂದ ಕಾಣಲ್ಲ ಅಂತ. ಸೊ ಅದಾಗಿದ್ಮೇಲೆ ಎಲ್ಲ ಸೀರೆ ಉಡ್ಸೋದಾಯಿತು. ಇನ್ನೇನು ಹಾರಗಳು ಹಾಕಬೇಕು. ನಾನು ಲಕ್ಷ್ಮೀ ಅಮ್ಮನವ್ರಿಗೆ ಅಂತಲೇ ಇದು ಸಪ್ರೇಟಾಗಿ ಹಾರನ ತೆಗೆದಿಟ್ಬಿಟ್ಟಿದ್ದೀನಿ. Gold same same to same ಯಾರಾದರೂ ಬಂದಿರೋರು ಹಾಗೆ ಕೇಳ್ತಾಯಿದ್ರು, ಗೋಲ್ಡ್ ಏನು ಗೋಲ್ಡಾ ಇದು ಅಂತ ಕೇಳ್ತಾಯಿದ್ರು. ಇದು ಯಾವುದು ಗೋಲ್ಡ್ ಅಲ್ಲ, ತ್ರೀ ಹಂಡ್ರೆಡ್ ರುಪೀಸು ಏನು ಫೋರ್ ಹಂಡ್ರೆಡ್ ರುಪೀಸು ಅಷ್ಟೇ ಕೊಟ್ಬಿಟ್ಟು ತೊಗೊಂಡಿರುವಂಥ ಹಾರ ಇದು ಎರಡೂ.
ಸಖತ್ತಾಗಿದೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಹತ್ತಿರದಲ್ಲಿ. ಹಾಗೆ ಮುಖವಾಡನೂ ಕೂಡ ಇವಾಗ ರೆಡಿ ಮಾಡಬೇಕಾಗಿತ್ತು. ನಾನೇನು ರೆಡಿ ಮಾಡೋ ಅಷ್ಟರಲ್ಲಿ ಇರಲ್ಲ, ಬಟ್ ಆದ್ರೂ ಸ್ಟಿಲ್ ನಾನು ಒಂದು ಸ್ಟಿಕ್ಕರು ಮತ್ತು ಮೂಗ್ಬಟ್ಟು ಇದೆಲ್ಲದನ್ನು ಇಡ್ತೀನಿ ನಾನು ಲಕ್ಷ್ಮಿಗೆ. ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ರೆಡ್ದು ಸ್ಟಿಕ್ಕರ್ ಇಟ್ಬಿಟ್ಟು ಈ ರೀತಿ ಮುಖವಾಡನ ಹಾಕಿಬಿಟ್ಟೆ. ಎಲ್ಲ ಫಿನಿಶ್ ಆಯಿತು. ಇನ್ನೇನು ಬೆಳಗ್ಗೆ ಅಷ್ಟೊತ್ತಿಗೆ ಪೂಜೆ ಮಾಡೋ ಥರನೇ ನಾನು ಇಟ್ಕೊಳ್ಳೋದು ದೇವ್ರಿಗೆ. ನೋಡ್ಬೋದು ಇಲ್ಲಿ ದೀಪನೂ ಕೂಡ ರೆಡಿ ಮಾಡಿಬಿಡ್ತೀನಿ. ದೀಪದ ಕಂಬಕ್ಕೂ ಇವಾಗ ಇನ್ನೇನು ರೆಡಿ ಆಯಿತು. ಬತ್ತಿನೆಲ್ಲ ಇಟ್ಬಿಟ್ಟು ಅದಕ್ಕೆ ಆಯಿಲ್ನ ಹಾಕಿಬಿಟ್ಟು ಇಡ್ತೀನಿ. ನೆನೆಯುತ್ತೆ, ನೈಟಲ್ಲೇ ನೆನೆದ್ಬಿಟ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ದೀಪ ಹಚ್ಚೋಕ್ಕೆ ಸರಿ ಹೋಗುತ್ತೆ ಅಂತ ದೀಪದ ಕಂಬನೂ ರೆಡಿ ಮಾಡಿಬಿಡ್ತೀನಿ. ಇಲ್ಲಿ ನಾಲ್ಕು ದೀಪ ಇಡ್ತಾಯಿದ್ವಿ ಯೂಶ್ವಲಾಗಿ. ಈ ವರ್ಷ ಬೇಡ ಬಿಡು, ಎರಡೇ ಇಡೋಣ, ಇದು ಬೆಳ್ಳಿದಿದು, ಅದಕ್ಕೆ ಎರಡೇ ಇಡೋಣ ಅಂತ ಹೇಳಿದ್ರು ನಮ್ಮಮ್ಮಿ. ಸೊ ಓಕೆ ಅಂತ ಹೇಳಿಬಿಟ್ಟು ನಾನು ಎರಡನೇ ಇಟ್ಟೆ. ನೋಡ್ಬೋದು, ನಾನು ಕೂಡ ನೋಡ್ತಾ ಇದ್ದೆ ಲಕ್ಷ್ಮಿ ಹೇಗೆ ಕಾಣಿಸ್ತಿದ್ದಾಳೆ ಅಂತ ದೂರದಿಂದ ಹೋಗಿ ಬಂದು. ತುಂಬಾ ಚೆನ್ನಾಗಿತ್ತು. ದೀಪದ ಕಂಬಕ್ಕೆ ಅರಿಶಿನ ಕುಂಕುಮ ಮತ್ತು ಒಂದಿಷ್ಟು ಇಡಬೇಕಲ್ವ ಹೂವು ಗಿವು ಎಲ್ಲ, ಅದು ಬೆಳಗ್ಗೆ ಇಟ್ಕೊಳ್ತಾರೆ ನಮ್ಮ ಮಮ್ಮಿ ಅಂತ ಜಸ್ಟ್ ಅರಿಶಿನ ಕುಂಕುಮ ಇಟ್ಬಿಟ್ಟು ಹಚ್ಬಿಡು ಅಂತ ಹೇಳಿದರು. ಹಾಗೆ ಹಣ್ಣು ಫ್ರೂಟ್ಸು ಇದೆಲ್ಲದನ್ನು ಇಟ್ಬಿಡ್ತೀನಿ. ಹಿಂದಿನ ದಿನನೇ ರೆಡಿ ಮಾಡ್ಕೊಂಡ್ಬಿಡ್ತೀವಿ ನಾವು ಯೂಶ್ವಲಾಗಿ. ಆಮೇಲೆ ಅದು ಆಗಿದ್ಮೇಲೆ ಎಲ್ಲದನ್ನು ಆಗಿದ್ಮೇಲೆ ಮತ್ತು ತಿನ್ನೋ ಐಟಮ್ಸ್ ಎಲ್ಲ ಇಡಬೇಕಲ್ವ ಲಕ್ಷ್ಮಿ ಅಮ್ಮನವ್ರಿಗೆ. ಕರ್ಜಿಕಾಯಿ, ಚಕ್ಲಿ, ನಿಪ್ಪಟ್ಟು ಮತ್ತು ಕಾಸು ಇದೆಲ್ಲದನ್ನು ಇವತ್ತೇ ರೆಡಿ ಮಾಡಿಬಿಡ್ತೀನಿ. ಬೆಳಗ್ಗೆ ಅಷ್ಟೊತ್ತಿಗೆ four o'clock five o'clock ಅಷ್ಟೊತ್ತಿಗೆ ದೀಪ ಹಚ್ಬಿಟ್ಟು ಡೈರೆಕ್ಟಾಗಿ ಪೂಜೆ ಮಾಡೋ ಥರ ಇರಬೇಕು ಅಂತ ನಾನು ಇದೇ ಥರನೇ ಪ್ರತಿ ವರ್ಷವೂ ಹೀಗೆ ಮಾಡ್ಕೊಂಡು ಹೋಗಿದ್ದೀವಿ. ಸೊ ಅದನ್ನು ರೆಡಿ ಮಾಡ್ತಾಯಿದ್ದೆ. ನಮ್ಮ ಮಮ್ಮಿ ಕೂಡ ಮಾತಾಡಿಕೊಂಡು, ನಮ್ಮ ಮಮ್ಮಿನೂ ಕೂಡ ಅಡುಗೆ ಮನೇಲಿ ಏನೋ ಮಾಡ್ತಾಯಿದ್ರು ಕ್ಲೀನಿಂಗ್ ಕ್ಲೆ ಕೆಲಸನ. ಸೊ ಅವರೂ ಬೆಳಗ್ಗೆ ಅಷ್ಟೊತ್ತಿಗೆ ರೆಡಿ ಮಾಡ್ಕೊಂಡು ಡೈರೆಕ್ಟಾಗಿ ಪೂಜೆ ಮಾಡೋಣ ಅಂತ ಅವರು ಕೂಡ ರೆಡಿ ಮಾಡ್ಕೊಳ್ತಾಯಿದ್ರು. ಸೊ ಅದಾಗಿದ್ಮೇಲೆ ಎಲ್ಲದನ್ನು ಇಟ್ಟು ಇನ್ನೇನು ನಾನು twelve o'clock twelve thirty ಆಗಿಬಿಟ್ಟಿತ್ತು. ಅದಾಗಿದ್ಮೇಲೆ ನೀಟಾಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತೆ ಒಂದು ಸತಿ ಕಸ ಗುಡಿಸ್ಬಿಟ್ಟು ಕ್ಲೀನಾಗಿ ಫ್ರೆಶ್ಶಾಗಿ ಮಾಡಿಟ್ಟು ಇಡ್ತೀವಿ. ಈ ವರ್ಷ ತುಂಬಾ ಸ್ಪೆಷಲ್ಲು, ಯಾಕಂದರೆ ನನ್ನ ಮಗಳು ನಮ್ಮ ಜೀವನದಲ್ಲಿ ಬಂದಿದ್ದಾಳೆ ಅಂತ. ಅವಳಿಗೋಸ್ಕರನೇ ಇದೆಲ್ಲದನ್ನು ಮಾಡೋದು. ಹೊಸ ಹೊಸ ಅವಳಿಗೆ ಒಂದೊಂದು ಹಬ್ಬನೂ ಕೂಡ ಹೊಸದಾಗಿದೆ ಅಲ್ವಾ. ಸೊ ಅದಕ್ಕೋಸ್ಕರ ಅವಳು ಯಾವ ರೀತಿ ರಿಯಾಕ್ಟ್ ಮಾಡ್ತಾಳೆ ಬೆಳಗ್ಗೆ ಎದ್ದಿದ ತಕ್ಷಣ ಅನ್ನೋದಕ್ಕೆ ನಾನು ಕಾತುರದಿಂದ ಕಾಯ್ತಾ ಇದ್ದೆ. ಅವಳು ಅಷ್ಟು ಚೆನ್ನಾಗಿ ರಿಯಾಕ್ಟ್ ಮಾಡೇ ಮಾಡ್ತಾಳೆ. ದೀಪ ಇದೆಲ್ಲದನ್ನು ನೋಡಿ, ಅಲಂಕಾರನ ನೋಡಿ ಅಷ್ಟು ಗೊತ್ತಾಗ್ತಾ ಇದೆ ಅವಳಿಗೆ. ನಂಗೆ ತುಂಬಾ ಖುಷಿ ಇದೆ. ಹಾಗೆ ಇನ್ನೇನು ಎಲ್ಲದನ್ನು ರೆಡಿ ಆಯಿತು. ಹಾಗೆ ಒಂದು ಸತಿ ದೇವ್ರನ್ನ ನೋಡಿಬಿಡೋಣ ಅಂತ ನೋಡಿಕೊಂಡೆ. ಹೇಗಿತ್ತು ಅನ್ನೋದನ್ನ ನನಗೆ ಕಾಮೆಂಟ್ ಮಾಡಿ. ನಮ್ಮ ಲಕ್ಷ್ಮಿ ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋನ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹೋಗಿ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, take care, love you all.